ನಮಸ್ಕಾರ ವೀಕ್ಷಕರೇ, ಮಹಾಭಾರತ ಸರಣಿ 10ಕ್ಕೆ ಇಂದು ಕಾಲಿಟ್ಟಿದ್ದೇವೆ. ಮಗದಷ್ಟು ಮತ್ತಷ್ಟು ವಿಷಯಗಳ ಧಾರಣೆಯಲ್ಲಿ ಹರಿತಾ ಇದೆ. ಎಲ್ಲರೂ ಇದನ್ನ ಅನುಭವಿಸೋಣ. ಮಹಾಭಾರತ ಅನ್ನೋದು ಭಾರತೀಯರ ಹಿಂದೂ ಧರ್ಮ ಎಂಬ ನಂಬಿಕೆ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ?
ಮಹಾಭಾರತ ಅನ್ನೋದು ಈ ನೆಲದಲ್ಲಿ ಹರಿದುಕೊಂಡು ಬಂದ ಒಂದು ಸಂಸ್ಕೃತಿ ಏನಿದೆ ಅದರ ಬಹಳ ಪ್ರಾಚೀನವಾದ ಕೃತಿ ಅದು. ಈಗ ನಾವು ಹಿಂದೂ ಧರ್ಮ ಅಂತ ಹೇಳ್ತೀವಿ, ಹಿಂದೂ ಸಂಸ್ಕೃತಿ ಅಂತ ಹೇಳ್ತೀವಿ, ಸನಾತನ ಧರ್ಮ ಅಂತ ಹೇಳ್ತೀವಲ್ಲ, ಇದು ಈ ನೆಲದಲ್ಲಿತ್ತು. ಮಹಾಭಾರತ ನಡೆದ ಕಾಲದಲ್ಲಿ ಜಗತ್ತಲ್ಲೇ ಇದಿತ್ತು ಅಂತಲೇ ಹೇಳಬೇಕು. ಈಗ ಮಹಾಭಾರತ ಅನ್ನೋದು ಇದು ಭಾರತದ ಚರಿತ್ರೆ ಮಾತ್ರ ಆಗಿ ಉಳಿದುಕೊಂಡಿಲ್ಲ. ಈಗ ಮಹಾಭಾರತದಲ್ಲಿ ಯವನರು ಮ್ಲೇಚ್ಛರು ಅಲ್ಲಿ ಭಾಗವಹಿಸಿದ್ದಾರೆ, ಯುದ್ಧಗಳಲ್ಲಿ ಭಾಗವಹಿಸಿದ್ದಾರೆ, ಬೇರೆ ಬೇರೆ ಸಂದರ್ಭಗಳಲ್ಲಿ ಭಾಗವಹಿಸಿದ್ದಾರೆ. ಯವನರು ಮ್ಲೇಚ್ಛರು ಅಂದರೆ ಇದರಿಂದ ಆಚೆ ಇದ್ದವರು, ಭರತ ವರ್ಷ ಅಂತ ಕರಿತಾ ಇದ್ರು. ಈಗಿನ ಭಾರತ ಅಲ್ಲ, ಅಖಂಡ ಭಾರತ ಅಂತ ಹೇಳ್ತೀವಲ್ಲ ಅದನ್ನು ಮೀರಿ ಈಗ ಇರಾನ್ ಪರ್ಷಿಯಾದ ಭಾಗ ಕೂಡ ಆಗ ಭರತ ವರ್ಷದ ಭಾಗ ಆಗಿತ್ತು. ಅದನ್ನು ಮೀರಿದವರಿದ್ದರು. ಈಗ ಮಹಾಭಾರತದಲ್ಲಿ ಚೀನರ ಸುದ್ದಿ ಬರುತ್ತೆ, ಚೀನಾದವರು ಬಂದಿದ್ದರು, ಹೂಣರ ಸುದ್ದಿ ಬರುತ್ತೆ, ಆಮೇಲೆ ಇವ್ರದ್ದೆಲ್ಲ ಬಂದೇ ಬರುತ್ತೆ. ಯವನರು ಮ್ಲೇಚ್ಛರು ಅಂದ್ರೆ ಇನ್ನೂ ಮುಂದೆ ಇದ್ದವರು, ಗ್ರೀಕ್ ಆ ಭಾಗದಲ್ಲಿದ್ದವರು ಅಂತೆಲ್ಲ ಬರುತ್ತೆ. ಆಗ ಅವರೆಲ್ಲ ಬಂದಾಗ ಅಲ್ಲಿ ಇದ್ದಿದ್ದು ಒಂದೇ ಸಂಸ್ಕೃತಿ, ಒಂದೇ ಧರ್ಮ ಅನ್ನೋದೇ ಮಹಾಭಾರತದ ಪ್ರಕಾರ ಕಾಣಿಸುತ್ತೆ. ಯಾಕೆಂದರೆ ಇವತ್ತು ಜಗತ್ತಿನಲ್ಲಿ ನಾವು ಯಾವುದನ್ನೆಲ್ಲ ರಿಲಿಜನ್ ಅಂತ ಕರಿತಾ ಇದ್ವೋ ಅವೆಲ್ಲ ಹುಟ್ಟಿದ್ದು ಮಹಾಭಾರತದ ಅನಂತರ ಅನ್ನೋದು ನಮ್ಗೆ ಗೊತ್ತಿರುವ ಇತಿಹಾಸ ಅಧಿಕೃತವಾಗಿ ಯಾವಾಗ ಇವೆಲ್ಲ ಹುಟ್ಟುಕೊಂಡು ಅಂತ. ಅದಕ್ಕಿಂತ ಹಿಂದೆ ಅಲ್ಲೂ ಇದ್ದಿದ್ದು ಇದೇ ಸಂಸ್ಕೃತಿ ಅನ್ನೋದನ್ನು ಮಹಾಭಾರತವನ್ನು ಇಟ್ಕೊಂಡು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದರೆ ಮಹಾಭಾರತ ಹುಟ್ಟಿದ ಕಾಲದ ಬೇರೆ ಕೃತಿಗಳಿಲ್ಲ, ಅದೊಂದೇ ಇದೆ. ಅದು ಅವತ್ತಿನ ಜಗತ್ತೇನಿತ್ತು ಅಂತ ಹೇಳುತ್ತೋ ಅದನ್ನೇ ನಾವು ಮಾನ್ಯ ಮಾಡಬೇಕಾಗತ್ತೆ. ಅದರ ಪ್ರಕಾರ ಒಂದೇ ಸಂಸ್ಕೃತಿಯಲ್ಲಿದ್ದಿದ್ದು, ಸಂಸ್ಕೃತಿಯಲ್ಲಿ ವೈವಿಧ್ಯ ಇತ್ತು, ಏಕರೂಪ ಅಲ್ಲ ಯಾವತ್ತು ಸಂಸ್ಕೃತಿ ಅನ್ನೋದು, ವೈವಿಧ್ಯ ಇತ್ತು. ಆದರೆ ಮೂಲ ನಂಬಿಕೆಗಳು ಅವುಗಳೆಲ್ಲ ಒಂದೇ ತರಹದಲ್ಲಿತ್ತು. ಈಗ ಬಟ್ಟೆ ಅಥವಾ ಊಟ ಇವುಗಳಲ್ಲೆಲ್ಲ ಬೇರೆ ತರಹದಲ್ಲಿದ್ದರು, ವೈವಿಧ್ಯದಲ್ಲಿ ಒಂದು ಏಕರೂಪವಾದ ಸಂಸ್ಕೃತಿ ಇತ್ತು. ಅದೇ ಮುಂದುವರೆದಿರೋದ್ರಿಂದ ಅದೀಗ ಭಾರತದಲ್ಲಿ ಉಳ್ಕೊಂಡಿದೆ. ಬೇರೆ ಕಡೆಯಲ್ಲಿ ಬೇರೆ ಬೇರೆ ರಿಲಿಜನ್ಗಳು ಹುಟ್ಕೊಂಡಿವೆ. ಭಾರತದಲ್ಲಿ ಅದನ್ನೇ ಉಳಿಸ್ಕೊಂಡಿರೋದ್ರಿಂದ ಭಾರತ ಅಥವಾ ನೇಪಾಳ ಇತ್ಯಾದಿಗಳಲ್ಲಿ ಅವುಗಳ ಮೇಲೆ ಅದರ ಪ್ರಭಾವ ಖಂಡಿತವಾಗಿಯೂ ಇದೆ. ಏನು ಪ್ರಭಾವ, ಎಷ್ಟು ಪ್ರಭಾವ ಅಂತ ಅಂದರೆ, ಆ ಸಂಸ್ಕೃತಿಯನ್ನು, ಆ ಸಂಪ್ರದಾಯವನ್ನು, ಆ ಪರಂಪರೆಯನ್ನು ಬಹಳ ಪ್ರಾಚೀನ ಕಾಲದಲ್ಲಿ ಪ್ರತಿನಿಧಿಸುವ ಮತ್ತು ಆ ಸಂಸ್ಕೃತಿಯ ಆಶಯ ಏನು, ಆ ಸಂಸ್ಕೃತಿಯ ಒಟ್ಟು ವಿಧಾನ ಏನು, ಸ್ವರೂಪ ಏನು, ಆ ಸಂಸ್ಕೃತಿಯವರು ಹೇಗೆ ಬದುಕಬೇಕು ಅನ್ನುವ ಎಲ್ಲ ಅಂಶವನ್ನು ಮಹಾಭಾರತ ಚೆನ್ನಾಗಿ ತಿಳಿಸ್ಕೊಡೋದ್ರಿಂದಾಗಿ ಈ ಸಂಸ್ಕೃತಿಗೆ, ಸನಾತನ ಸಂಸ್ಕೃತಿಗೆ ಒಂದು ಆಧಾರಭೂತವಾದ ಕೃತಿ ಅಂತ ಮಹಾಭಾರತವನ್ನು ಒಪ್ಪಬೇಕಾಗತ್ತೆ.